ಹಾಯ್ ಹಲೋ, ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, class ten C B S E Kannada ವಿದ್ಯಾರ್ಥಿಗಳಿಗೆ ಪರೀಕ್ಷೆಯನ್ನು ಬರೆಯುವಾಗ ಸಮಯ ನಿರ್ವಹಣೆ ಹೇಗೆ ಎಂಬುದನ್ನು ನಾವು ತಿಳಿದುಕೊಳ್ಳೋಣ. How to manage time while writing an exam. Class ten C B S E. ಸಮಯವನ್ನು ನಾವು ಹೀಗೆ ನೋಡಬಹುದೇ? ಪರೀಕ್ಷಾ ಅವಧಿ ಒಟ್ಟು ನೂರ ತೊಂಬತ್ತೈದು ನಿಮಿಷ. ವಿದ್ಯಾರ್ಥಿಗಳೇ, ನಿಮಗೆ ನೂರ ತೊಂಬತ್ತೈದು ನಿಮಿಷವನ್ನು ಅವರು ಕೊಟ್ಟಿರ್ತಾರೆ. ಓಕೆ, ಅಂದರೆ ಮೂರು ಗಂಟೆ ಹದಿನೈದು ನಿಮಿಷ ಒಟ್ಟು ಅವಧಿ ನಿಮಗೆ ಸಮಯ, ತ್ರೀ ಅವರ್ಸ್ ಫಿಫ್ಟೀನ್ ಮಿನಿಟ್ಸ್. ಓಕೆನಾ? ಅದರಲ್ಲಿ ಪ್ರಶ್ನೆ ಪತ್ರಿಕೆಯನ್ನು ಓದಲು ಹದಿನೈದು ನಿಮಿಷ, ಫಿಫ್ಟೀನ್ ಮಿನಿಟ್ಸ್ ಇರುತ್ತದೆ ನಿಮಗೆ. ಈ ಮೂರು ಗಂಟೆ ಏನಿದೆಯಲ್ಲ, ತ್ರೀ ಅವರ್ಸು ನೀವೇನು ಮಾಡಬೇಕಂದ್ರೆ ರೈಟಿಂಗಿಗೆ ಮಾತ್ರ ನೀವು ಯೂಸ್ ಮಾಡಬೇಕಾಗುತ್ತದೆ. ಈ ಹದಿನೈದು ನಿಮಿಷ ಏನಿದೆಯಲ್ಲ, ಇದು ನಿಮ್ಮ ರೀಡಿಂಗ್ ಟೈಮ್. ಓಕೆ, ನೀವು ಪ್ರಶ್ನೆ ಪತ್ರಿಕೆ question paper reading time fifteen minutes, writing times three hours. ಈ ತ್ರೀ ಅವರ್ಸಲ್ಲಿ ಇನ್ನೊಂದು ಮಾಡಬೇಕಾಗುತ್ತದೆ. ಏನು ಗೊತ್ತಾ ಮಕ್ಕಳೇ? ನಿಮ್ಮ ಬುಕ್ಲೆಟಿನ ಆನ್ಸರ್ ಬುಕ್ಲೆಟಿನ ಒ ಎಂ ಆರ್ ಸೀಟನ್ನು ನೀವು ಫಿಲ್ ಮಾಡಬೇಕಾಗುತ್ತದೆ. ಇದನ್ನು ಇದಕ್ಕೆ ನಿಮಗೆ ಐದು ಅಥವಾ ಆರು ನಿಮಿಷದಲ್ಲಿ ನೀವು ಇದನ್ನ ಫಿಲ್ ಮಾಡಬೇಕಾಗುತ್ತದೆ. ಯಾಕೆ ಅಂತ ಹೇಳಿದ್ರೆ, ನಿಮಗೆ ನಿಮ್ಮ ನಿಮ್ಮ ಶಾಲೆಗಳಲ್ಲಿ ನಿಮಗೆ ಇದನ್ನು ಮಾಡಿದಿದ್ರೆ ಬೇಗನೆ ನೀವು ಅದನ್ನ ಫಿಲ್ ಮಾಡ್ತೀರಾ. ನೀವು ಮಾಡ್ಲೇ ಇಲ್ಲ, ಫಸ್ಟ್ ನೇರವಾಗಿ ನೀವು ಅಲ್ಲೇನೆ ಮಾಡ್ತಾ ಇದ್ದೀರಿ ಅಂತ ಹೇಳಿದ್ರೆ ಸ್ವಲ್ಪ ಸಮಯ ಫಸ್ಟ್ ಎಕ್ಸಾಮಿಗೆ ಸ್ವಲ್ಪ ಸಮಯವನ್ನು ತೆಗೆದುಕೊಳ್ಳುತ್ತದೆ. ಅದನ್ನು ಬಿಟ್ಟರೆ ಇನ್ನೇನು ಇರುವುದಿಲ್ಲ. ಇದಕ್ಕೆ ನನ್ನದೇ ಆದಂತ ಒಂದು ಇನ್ನೊಂದು ಸೆಷನ್ ಇರುತ್ತದೆ ನಿಮಗೆ. ಇದರ ಬಗ್ಗೆ ನಾನು ಒ ಎಂ ಆರ್ ಸೀಟಿನಲ್ಲಿ ನಿಮಗೆ ಎಕ್ಸ್ಪ್ಲನೇಷನ್ ಮಾಡ್ತೀನಿ ಹೇಗೆ ಮಾಡಬೇಕು ಅನ್ನೋದನ್ನು. ಓಕೆ, ಈಗ ನಾವು ಈಗ ಇದರ ಒಂದು ನಿಮ್ಮ ಪ್ರಶ್ನೆ ಪತ್ರಿಕೆಗಳಿಗೆ ಯಾವ ಯಾವ ಮೇನ್ಗಳಿಗೆ ಎಷ್ಟೆಷ್ಟು ಸಮಯವನ್ನು ನಾವು ಬಳಸಬಹುದು ಅನ್ನೋದನ್ನು ಇವತ್ತಿನ ಸಂಚಿಕೆಯಲ್ಲಿ ನಾವು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ನೋಡೋಣ. ಹಾಗಿದ್ರಿ ವಿದ್ಯಾರ್ಥಿಗಳೇ, ಫಸ್ಟ್ ಮೇನ್ ನಿಮ್ಮ ಪ್ರಶ್ನೆ ಪತ್ರಿಕೆಯ ಫಸ್ಟ್ ಮೇನ್ ಅಪಠಿತ ಗದ್ಯ ಭಾಗ, ಅನ್ಸಿನ್ ಪ್ಯಾಸೇಜ್. ಎಷ್ಟು ನಿಮಿಷ? ಹತ್ತು ನಿಮಿಷ. ಎಷ್ಟು ಕ್ವಶನ್ಗಳಿರುತ್ತದೆ ವಿದ್ಯಾರ್ಥಿಗಳು? ನಿಮಗೆ ಗೊತ್ತಿರುವ ಹಾಗೆ ನಿಮಗೆ ಇಲ್ಲಿ ಐದು ಕ್ವಶನ್ಗಳು ಇರುತ್ತದೆ. ಅದು ಎಂಥ ಕ್ವಶನ್ ಅಂತ ಹೇಳಿದ್ರೆ ನಿಮಗೆ ಎಂ ಸಿ ಕ್ಯೂಸ್ ಕ್ವಶನ್ಗಳು.
ಕ್ವಶನ್ಸ್ಗಳು ಇರುತ್ತದೆ ನಿಮಗೆ ಇಲ್ಲಿ. ಓಕೆನಾ? ಇದು ಈ ಗದ್ಯ ಭಾಗವನ್ನು ಓದಿಕೊಂಡು ಕೆಳಗೆ ಕೊಟ್ಟಿರುವ ಪ್ರಶ್ನೆಗಳನ್ನು ನಿಮಗೆ ಅದಕ್ಕೆ ಬಹು ಆಯ್ಕೆಯ ಪ್ರಶ್ನೆಗಳಿರುತ್ತದೆ. ಅದರಲ್ಲಿ ನಾಲ್ಕು ಆಪ್ಷನ್ಸ್ನಲ್ಲಿ ಸರಿಯಾದ ಉತ್ತರ ಯಾವುದಂತ ತಿಳಿದುಕೊಂಡು ನಿಮ್ಮ ಆನ್ಸರ್ ಬುಕ್ಲೆಟ್ ಅಲ್ಲಿ ನೀವು ಅದನ್ನ ಬರಿಬೇಕಾಗುತ್ತದೆ. ಬರೆಯುವಾಗ ಬರೇ ಎ ಅಂತ ಬರಿಬೇಡಿ, ಎ ಬಿ ಸಿ ಡಿ ಆದ ಅನ್ನಕ್ಕೆ ಬರೀ ಆ ತರ ಬರಿಬೇಡಿ, ಪದವನ್ನು ಕೂಡ ಬರಿಬೇಕಾಗುತ್ತದೆ. ವಿದ್ಯಾರ್ಥಿಗಳ ಗಮನಕ್ಕೆ ಹೇಳ್ತಾ ಇದ್ದೀನಿ, ಎಷ್ಟೋ ವಿದ್ಯಾರ್ಥಿಗಳು ಬರೀ ಎ ಬಿ ಸಿ ಡಿ ಅಲ್ಲಿ ನಾಲ್ಕು ಆಪ್ಷನ್ ಅಲ್ಲಿ ಏನೋ ಬಿನೋ ಸಿನೋ ಅಂತ ಬರಿತೀರಾ. ದಯವಿಟ್ಟು ಹಾಗೆ ಬರಿಬೇಡಿ, ಪೂರ್ಣವಾದಂತ ಉತ್ತರವನ್ನು ಬರೆಯಬೇಕು. ಎಂ ಸಿ ಕ್ಯೂಸ್ ಬರೆಯುವಾಗ ಪೂರ್ಣ ಉತ್ತರವನ್ನು ಬರೀಬೇಕಾಗುತ್ತದೆ ವಿದ್ಯಾರ್ಥಿಗಳೇ, ವೆರಿ ಕ್ಲಿಯರ್. ಇನ್ನೊಂದು ಎರಡನೇದು ಆ ಅಪಠಿತ ಗದ್ಯ ಭಾಗ, ಎರಡನೇದು ನಿಮ್ಮ ಪ್ರಶ್ನೆ ಪತ್ರಿಕೆಯ ಎರಡನೆಯ ಮೇನ್ ಅನ್ಸೀನ್ ಪ್ಯಾಸೇಜ್, ಅದಕ್ಕೂ ಕೂಡ ಹತ್ತು ನಿಮಿಷ ಸೇಮ್ ಐದು ಮಾ ಐದು ಅಂಕದ ಪ್ರಶ್ನೆ ಇರುತ್ತದೆ. ನೀವು ಅದು ಕೂಡ M C Qs answer question ಆಗಿರುತ್ತದೆ. ಓಕೆನಾ ಮಕ್ಕಳೇ? ಇದನ್ನು ಓಕೆ, ವೆರಿ ಕ್ಲಿಯರ್. ಇನ್ನು ನಿಮ್ಮ ಪ್ರಶ್ನೆ ಪತ್ರಿಕೆಯ ಮೂರನೆಯದು ಯಾವುದು? ಪರಿಚಿತ ಗದ್ಯ ಭಾಗ ಅಂದ್ರೆ ಸೀನ್ ಪ್ಯಾಸೇಜ್, ಅದಕ್ಕೂ ಕೂಡ ಸಮಯ ಹತ್ತು ನಿಮಿಷ ಬೇಕಾಗುತ್ತದೆ ನಿಮಗೆ ಅಂತ ನನಗನ್ನಿಸ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ ನೀವು ಆ ಪರಿಚಯ ಇರುತ್ತದೆ, ನಿಮ್ಮ ಟೆಕ್ಸ್ಟ್ ಬುಕ್ಕಿನಲ್ಲೇ ಇರುವಂತದೇ ಗದ್ಯ ಭಾಗ ಲೆಸನ್ ಒಂದು ಒಂದು ಲೆಸನ್ ಅನ್ನು ಕೊಟ್ಟಿರ್ತಾರೆ. ಆದರೂ ಕೂಡ ನೀವು ಅದನ್ನು ಓದಿಕೊಂಡು ಅದಕ್ಕೆ ಕರೆಕ್ಟ್ ಆಗಿ ನಾಲ್ಕು ಆಪ್ಷನ್ಸ್ ನಲ್ಲಿ ಎ ಬಿ ಸಿ ಡಿ ಅಲ್ಲಿ ಯಾವುದಂತ ನೀವು ಅದನ್ನು ಫೈಂಡ್ ಔಟ್ ಮಾಡಿ ನಿಮ್ಮ ಆನ್ಸರ್ ಬುಕ್ಲೆಟ್ ಅಲ್ಲಿ ಬರೆಯುವಾಗ ಸಮಯವನ್ನು ತೆಗೆದುಕೊಳ್ಳುತ್ತದೆ ಅಂತ ನನ್ಗನ್ಸುತ್ತದೆ. ಬರೆಯುವಾಗ ಮಕ್ಕಳೇ ಮತ್ತೊಂದು ಸಲ ಹೇಳ್ತಾ ಇದ್ದೀನಿ, ಎ ಬಿ ಸಿ ಡಿ ಅಂತ ಬರಿಬೇಡಿ, ಪೂರ್ಣ ಆನ್ಸರ್ ಅನ್ನು ಬರಿಬೇಕಾಗುತ್ತದೆ ನಿಮ್ಮಲ್ಲಿ. ಓಕೆನಾ ಮಕ್ಕಳೇ? ನೆಕ್ಸ್ಟ್ ನಿಮ್ಮ ಪ್ರಶ್ನೆ ಪತ್ರಿಕೆಯ ನಾಲ್ಕನೇದು, ಇದು ಕೂಡ ಪರಿಚಿತ ಪದ್ಯ ಭಾಗ ಅಂದ್ರೆ ಸೀನ್ ಪೋಯಂ ಪದ್ಯ ಭಾಗವನ್ನು ಬರೆಯುವಾಗ ಹತ್ತು ನಿಮಿಷ ಸಮಯ ಬೇಕಾಗುತ್ತದೆ. ಹಾಗಿದ್ರೆ ನಿಮಗೆ ಇಲ್ಲಿ ಈ ಇಪ್ಪತ್ತು ಮಾರ್ಕ್ಸಿಗೆ ನನಗನ್ಸುತ್ತದೆ ನಿಮಗೆ ನಲವತ್ತು ನಿಮಿಷ ಬೇಕಾಗುತ್ತದೆ ಅಂತ ನನಗನ್ಸುತ್ತದೆ. ಇಲ್ಲ ನೀವು ಬೇಗನೆ ಬರಿತೀನಿ ಅಂದ್ರೂ ಕೂಡ ನೀವು ಸಮಯವನ್ನು ಇಲ್ಲಿ ಉಳಿಸಿಕೊಳ್ಳಬಹುದು. ವಿದ್ಯಾರ್ಥಿಗಳೇ, ಅರ್ಥ ಆಗ್ತಾ ಇದೆಯಾ? ಓಕೆ, ನೆಕ್ಸ್ಟ್ ವ್ಯಾಕರಣ ವಿಭಾಗಕ್ಕೆ ಬರುತ್ತೀರಾ. ನಿಮ್ಮ ಪ್ರಶ್ನೆ ಪತ್ರಿಕೆಯ ಐದನೆಯ ಮೇನ್, ಇದು ಬಹು ಆಯ್ಕೆಯ ಪ್ರಶ್ನೆಗಳು, ಹತ್ತು ಪ್ರಶ್ನೆಗಳು, ಇದು ಎಂ ಸಿ ಕ್ಯೂಸ್ ಕ್ವಶನ್ಗಳಾಗಿರುತ್ತದೆ. ಗ್ರಾಮರ್ ಇಪ್ಪತ್ತು ನಿಮಿಷ ಬೇಕಾಗುತ್ತದೆ ಅಂತ ನನಗನ್ಸುತ್ತದೆ. ಯಾಕಂದ್ರೆ ಹತ್ತು ಪ್ರಶ್ನೆಗಳಿರುತ್ತದೆ. ಈಚ್ ಪ್ರಶ್ನೆಗೆ ನೀವು ಎರಡು ನಿಮಿಷ, ಟೂ ಮಿನಿಟ್ಸ್ ನೀವು ತೆಗೆದುಕೊಂಡ್ರೆ ಅದು ಐದು ಹತ್ತಲ್ಲೇ ಇಪ್ಪತ್ತು ನಿಮಗೆ ಇದು ಬೇಕಾಗುತ್ತದೆ. ಒಂದೊಂದು ಪ್ರಶ್ನೆಗೆ ನಿಮಗೆ ಎರಡೆರಡು ನಿಮಿಷ ಅಂತ ನಿಮಗೆ ಬೇಕಾಗುತ್ತೆ. ಯಾಕಂದ್ರೆ ಸಂಧಿ ಸಮಾಸ ಅಂತ ಇರುತ್ತದೆ ಅಲ್ಲ, ಹಾಗಾಗಿ ನಿಮಗೆ ಒಂದು ಪ್ರಶ್ನೆಗೆ ನಿಮಗೆ ಒಂದು ಕ್ವಶನ್ಗೆ ನಿಮಗೆ ಎರಡು ನಿಮಿಷ ಟೂ ಮಿನಿಟ್ಸ್ ಬೇಕಾಗುತ್ತದೆ ಅಂತ ನನಗನ್ನಿಸುತ್ತದೆ. ಅದನ್ನೆಲ್ಲ ಮ್ಯಾಚ್ ಮಾಡಬೇಕು, ನಿಯಮ ನೋಡ್ಕೊಳ್ಬೇಕು, ಅನಂತರ ಸರಿಯಾದ ಉತ್ತರ ಯಾವುದು ಎ ಬಿ ಸಿ ಡಿ ಅಲ್ಲಿ ಅಂತ ಮತ್ತೆ ನೀವು ಅದನ್ನ ನೋಡಿ ನಿಮ್ಮ ಆನ್ಸರ್ ಬುಕ್ಲೆಟ್ ಅಲ್ಲಿ ಬರಿಬೇಕಾಗುತ್ತದೆ ಕರೆಕ್ಟ್ ಆನ್ಸರ್. ಹಾಗಾಗಿ ನಿಮಗೆ ಇಪ್ಪತ್ತು ನಿಮಿಷ ಅಥವಾ ನೀವು ಇನ್ನೂ ಫಾಸ್ಟಾಗಿ ಮಾಡ್ತೀರೋ ಅಥವಾ ನಿಮ್ಗೆ ಇಲ್ಲಿ ಸಮಯ ಜಾಸ್ತಿ ಬೇಕು ಅಂದ್ರೆ ಅಲ್ಲಿ ನಲವತ್ತು ನಿಮಿಷದನ್ನು ಇಲ್ಲಿ ನೀವು ಐದು ನಿಮಿಷನೋ ಅಥವಾ ನೀವು ಇಲ್ಲಿ ತೆಗೆದುಕೊಳ್ಳಬಹುದು. ನಿಮಗೆ ಮೂವತ್ತು ನಿಮಿಷ ಬೇಕಾಗಿದ್ದಿದ್ರೆ ಇಲ್ಲಿ ಕೂಡ ಅದರಲ್ಲಿ ಐದನ್ನು ತೆಗೆದುಕೊಂಡು ಬಂದು ಐದು ನಿಮಿಷ ತಗೊಂಡು ಬಂದು ಇಲ್ಲಿಗೂ ಕೂಡ ಹಾಕಿಕೊಳ್ಳಬಹುದು ನೀವು. ಓಕೆನಾ ವಿದ್ಯಾರ್ಥಿಗಳೇ? ನೆಕ್ಸ್ಟ್ ಇನ್ನು ಪ್ರಶ್ನೆ ಪತ್ರಿಕೆಯ ಆರನೆಯ ಮೇನ್ ವ್ಯಾಕರಣ ಬರವಣಿಗೆ. ಇದರಲ್ಲಿ ಬರ ರೈಟಿಂಗ್ ಸೆಕ್ಷನ್ ಗ್ರಾಮರ್, ಇದು ಗ್ರಾಮರಿನ ರೈಟಿಂಗ್ ಸೆಕ್ಷನ್ ಗ್ರಾಮರ್ಗೆ ಐದು ಪ್ರಶ್ನೆಗಳಿರುತ್ತದೆ. ನಿಮಗೆ ಸೆವೆನ್ ಮಿನಿಟ್ಸ್ ಬೇಕಾಗುತ್ತದೆ ಅಂತ ನನಗನ್ನುತ್ತದೆ. ಸೆವೆನ್ ಪಾಯಿಂಟ್ ಫೈವ್ ಮಿನಿಟ್ಸ್ ನಿಮಗೆ ಬೇಕಾಗ್ಬೋದು. ಇಲ್ಲಿ ನಿಮಗೆ ಏಳು ಪಾಯಿಂಟ್ ಐದು ನಿಮಿಷ ಬೇಕಾಗ್ಬೋದು ಅಂತ ನನಗನ್ಸುತ್ತದೆ. ಯಾಕಂದ್ರೆ ನಿಮಗೆ ಗೊತ್ತಿದೆ ಬರವಣಿಗೆ ವ್ಯಾಕರಣದಲ್ಲಿ ರೈಟಿಂಗ್ ಗ್ರಾಮರ್ನಲ್ಲಿ ಯಾವ ಯಾವ್ದು ಇರುತ್ತದೆ ಅಂತ ನಿಮಗೆ ಈಗಾಗಲೇ ಗೊತ್ತಿದೆ ಮಕ್ಕಳೇ. ಯಾಕಂದ್ರೆ ಅಲ್ಲಿ ಒಂದು ಕಾಲ ಬರುತ್ತದೆ, ಇಲ್ಲವೇ ಕರ್ತರಿ ಕರ್ಮಣಿ ಪ್ರಯೋಗ ಬರಬಹುದು, ಇಲ್ಲವೇ ಗ್ರಾಮ್ಯ ಗ್ರಾಂಥಿಕ ಬರಬಹುದು, ಸ್ವಂತ ವಾಕ್ಯ ಬರುತ್ತದೆ ನಿಮಗೆ, ಅಲ್ಲಿ ಗಾದೆ ಬರುತ್ತದೆ, ಇಲ್ಲವೇ ಅರ್ಥರೂಪ ಕ್ರಿಯಾಪದದಲ್ಲಿ ಬರುವಂತ ಮೂರು ವಿಧಗಳು ವಿದ್ಯಾರ್ಥಕ, ನಿಷೇಧಾರ್ಥಕ, ಸಂಭಾವನಾರ್ಥಕ, ಈ ಪ್ರಶ್ನೆಗಳು ನಿಮಗೆ ಬಂದಿರುತ್ತದೆ. ಅದನ್ನು ನೀವು ಸರಿಯಾಗಿ ನೋಡಿಕೊಂಡು ಮಾಡಬೇಕಾಗುತ್ತದೆ ಅಲ್ಲ. ಹಾಗಾಗಿ ನಿಮಗೆ ಸಮಯ ಇಷ್ಟು ಸಾಕು ಅಂತ ನನಗನಿಸುತ್ತದೆ ವಿದ್ಯಾರ್ಥಿಗಳೇ. ಓಕೆ, ಹಾಗೆ ಇನ್ನು ನೆಕ್ಸ್ಟ್ ನಿಮ್ಮ ಪ್ರಶ್ನೆ ಪತ್ರಿಕೆಯ ಏಳನೆಯ ಮೇನ್ ಅಂತ ಅಂದಿರೋದು ಪಠ್ಯ ಪೋಷಕ ಅಧ್ಯಯನ. ನಿಮಗೆ ಅದು ಹೇಗಿರುತ್ತದೆ ಅಂದ್ರೆ ಬಹು ಆಯ್ಕೆಯ ಪ್ರಶ್ನೆಗಳು ಐದು ಪ್ರಶ್ನೆಗಳು ಇರುತ್ತದೆ, ಅದು ಕೂಡ ಎಂ ಸಿ ಕ್ಯೂಸ್ ಇರುತ್ತದೆ. ಅದಕ್ಕೆ ಸಮಯ ಸೆವೆನ್ ಪಾಯಿಂಟ್ ಫೈವ್ ನಿಮಗೆ ಇದು ಏಳು ಪಾಯಿಂಟ್ ಐದು ನಿಮಿಷಗಳು ಬೇಕಾಗುತ್ತದೆ ಅಂತ ನನಗನ್ನಿಸುತ್ತೆ. ಅಷ್ಟರಲ್ಲಿ ನೀವು ಮುಗಿಸ್ಬೇಕಾಗುತ್ತದೆ. ಯಾಕಂದ್ರೆ ಆ ಏನಂತ ಹೇಳಿದ್ರೆ ನಿಮಗಿದು ಗೊತ್ತಿಲ್ಲದೆ ಇರಬಹುದು. ಯಾಕಂದ್ರೆ ಪಠ್ಯ ಪೋಷಕದ ಅಧ್ಯಯನದ ಒಳಗಡೆಯಿಂದ ಬರುತ್ತದೆ. ಇದನ್ನ ಸ್ವಲ್ಪ ನೀವು ಅದನ್ನ ಆ ಯೋಚನೆ ಮಾಡಿ ಬರೀಬೇಕಾಗುತ್ತದೆ. ಹಾಗಾಗಿ ನಿಮಗೆ ಸಮಯ ಇಷ್ಟು ಅಥವಾ ಜಾಸ್ತಿನೂ ತಗೊಳ್ತಿರೋ ಅಥವಾ ಕಡಿಮೆ ತಗೊಳ್ತಿರೋ ನೀವು ನೋಡಿಕೊಂಡು ಅಲ್ಲಿ ಟೈಮನ್ನು ಅಡ್ಜಸ್ಟ್ ಮಾಡ್ಕೊಳ್ಬಹುದು ಮಕ್ಕಳೇ. ಓಕೆ, ನಿಮಗೆ ಅರ್ಥ ಆಗ್ತಾ ಇದೆಯಲ್ಲ ವಿದ್ಯಾರ್ಥಿಗಳೇ ಅಂತ ನಾನು ಅಂದ್ಕೊಳ್ತಾ ಇದ್ದೀನಿ. ಹಾಗಿದ್ದರೆ ನೆಕ್ಸ್ಟ್ ಮೇನಿಗೆ ಹೋಗೋಣ. ಇದು ಬರವಣಿಗೆ ಕೌಶಲ್ಯ, ರೈಟಿಂಗ್ ಸೆಕ್ಷನ್ ನಿಮಗೆಲ್ಲರಿಗೂ ಗೊತ್ತಿರುವಂಥದ್ದು ವಿದ್ಯಾರ್ಥಿಗಳೇ. ಈಗಾಗಲೇ ಗೊತ್ತಿದೆ ನಿಮಗೆ ಪ್ರಶ್ನೆ ಪತ್ರಿಕೆಯ ಸ್ವರೂಪ ಯಾವ ರೀತಿ ಇದೆ ಅಂತ. ಎಂಟನೇ ಮೇನು ನಿಮ್ಮ ಪ್ರಶ್ನೆ ಪತ್ರಿಕೆ ಎಂಟನೇ ಮೇನೆ ಪತ್ರಲೇಖನ, ಲೆಟರ್ ರೈಟಿಂಗ್. ಲೆಟರ್ ರೈಟಿಂಗ್ ಅಲ್ಲಿ ನಿಮಗೆ ಹತ್ತು ನಿಮಿಷವನ್ನು ನಾನಿಲ್ಲಿ ನಿಮಗೆ ಆಗ್ಬಹುದು ಅಂತ ಹೇಳ್ತಾ ಇದ್ದೀನಿ. ಯಾಕೆ ಅಂತ ಹೇಳಿದ್ರೆ ಸಮಯ ಯಾಕೆ ಟೆನ್ ಮಿನಿಟ್ಸ್ ಯಾಕೆ ಅಂತ ಹೇಳಿದ್ರೆ ನೀವು ಪತ್ರ ಲೇಖನದ ಒಂದು ಕಂಟೆಂಟ್ ಅನ್ನು ನೀವು ಅರ್ಥ ಮಾಡ್ಕೊಳ್ಬೇಕಾಗುತ್ತದೆ. ಇಲ್ಲಿ ನಿಮಗೆ ಗೊತ್ತಿರುವ ಹಾಗೆ ಇಲ್ಲಿ ನಿಮಗೆ ಆ ಫಾರ್ಮ್ನೇಟಿಗೆ ಟೂ ಅಂಕ, ಕಂಟೆಂಟಿಗೆ ಟೂ ಅಂಕ, ಇಲ್ಲಿ ಟೋಟಲ್ ಫೋರ್ ಮಾರ್ಕ್ಸ್ ಇರುತ್ತದೆ. ಹಾಗಾಗಿ ನೀವು ಫಾರ್ಮ್ನೇಟ್ ಬರಿಬೇಕಾಗುತ್ತದೆ. ಏಕ ನಿಮ್ಮ ವಿಳಾಸ ಬರಿಬೇಕು, ಅವು ಯಾರಿಗೆ ಬರಿತಾ ಇದ್ದೀರಾ ಅವರ ವಿಳಾಸ ಬರಿಬೇಕು, ದಿನಾಂಕ ಸ್ಥಳ ಬರಿಬೇಕು, ಆಮೇಲೆ ಬಾಡಿ ಬರಿಬೇಕು, ಕಂಟೆಂಟ್ ಬರಿಬೇಕಾಗುತ್ತದೆ, ವಿಷಯವನ್ನು ಬರೆಯಬೇಕಾಗುತ್ತದೆ, ಅದನ್ನು ಯೋಚನೆ ಮಾಡ್ತಾ ಬರಿಬೇಕಾಗುತ್ತದೆ, ಅದನ್ನು ತಿಳಿದುಕೊಂಡು ಅರ್ಥ ಮಾಡಿಕೊಂಡು ಬರಿಬೇಕು. ಹಾಗೆಯೇ ನಿಮ್ಮ ಕೊನೆಯದಾಗಿ ನಿಮ್ಮ ಸಿಗ್ನೇಚರ್ ಯಾ ಅಂತ ಮಾಡಬೇಕಾಗುತ್ತದೆ. ಹಾಗಾಗಿ ನಿಮಗೆ ಸಮಯ ಟೆನ್ ಮಿನಿಟ್ಸ್ ಬೇಕಾಗುತ್ತದೆ ಏನೋ ಅಂತ ನನ್ಗೆ ಅನಿಸ್ತಾ ಇದೆ ವಿದ್ಯಾರ್ಥಿಗಳೇ. ಓಕೆ, ಹಾಗಿದ್ರೆ ನಿಮ್ಮ ಒಂಬ ಪ್ರಶ್ನೆ ಪತ್ರಿಕೆ ಒಂಬತ್ತನೇ ಮೇನೆ ಪ್ರಬಂಧ ಎಸ್ಸೆ ರೈಟಿಂಗ್, ಇಲ್ಲಿ ಕೂಡ ನಾನು ನಿಮಗೆ ಟೆನ್ ಮಿನಿಟ್ಸ್ ಬೇಕಾಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಅಥವಾ ಬೇಗ ಬರಿತೀನಿ ಅಂದ್ರೆ ಓಕೆ, ಆದರೆ ಪ್ರಬಂಧ ಬರೆಯುವಾಗ ಕೆಲವು ಇಲ್ಲಿನೂ ಕೂಡ ನಿಮಗೆ ಬಾಡಿಗೆ ಫಾರ್ಮ್ನೇಟಿಗೆ ಟೂ ಅಂಕ ಮತ್ತು ಬಾಡಿಗೆ ಟೂ ಅಂಕ, ಇಲ್ಲಿ ಫೋರ್ ಮಾರ್ಕ್ಸ್ ಇರುತ್ತದೆ ವಿದ್ಯಾರ್ಥಿಗಳೇ, ನಿಮಗೆ ಗೊತ್ತಿದೆ ಇದು. ಹಾಗಾಗಿ ಯಾಕೆ ಅಂತ ಹೇಳಿದ್ರೆ ನೀವು ಪ್ರಬಂಧ ಬರೆಯುವಾಗ ನಿಮಗೆ ನಾಲ್ಕಕ್ಕೂ ನಾಲ್ಕು ಅಂಕ ಬರಬೇಕಂತ ಹೇಳಿದ್ರೆ ಕೆಲವೊಂದು ಗಾದೆಗಳನ್ನು ಬಳಸಬೇಕಾಗುತ್ತದೆ, ಕೆಲವೊಂದು ಉದಾಹರಣೆಗಳನ್ನು ಕೊಡಬೇಕಾಗುತ್ತದೆ, ನುಡಿಗಟ್ಟುಗಳನ್ನು ಬಳಸಬೇಕಾಗುತ್ತದೆ. ಇವೆಲ್ಲವನ್ನು ಬಳಸಿದಾಗ ಮಾತ್ರ ತುಂಬಾ ಕಂಟೆಂಟ್ ತುಂಬಾ ಚೆನ್ನಾಗಿ ಇದ್ದಾಗ ನಿಮಗೆ ನಾಲ್ಕಕ್ಕೆ ನಾಲ್ಕು ಅಂಕ ಬರುವಂತ ಸಾಧ್ಯತೆ ಇರುತ್ತದೆ. ಹಾಗೆ ವಿಷಯ ತಕ್ಕಾಗಿ ಯಾವ ಒಂದು ಟಾಪಿಕ್ ಬಂದಿರುತ್ತದೆಯೋ ಆ ವಿಷಯಕ್ಕೆ ಟಾಪಿಕ್ಗೆ ತಕ್ಕಾಗಿ ನೀವು ಬರೆದ್ರೆ ನಿಮಗೆ ನಾಲ್ಕಕ್ಕೆ ನಾಲ್ಕು ಅಂಕ ಸಿಗುತ್ತದೆ ವಿದ್ಯಾರ್ಥಿಗಳೇ. ಹಾಗಾಗಿ ನಿಮಗೆ ಟೆನ್ ಮಿನಿಟ್ಸ್ ಬೇಕಾಗುತ್ತದೆ ಅಂತ ನಾನು ಅಂದ್ಕೊಂಡಿದ್ದೀನಿ ಸಮಯ. ಓಕೆ, ಇನ್ನು ನಿಮ್ಮ ಪ್ರಶ್ನೆ ಪತ್ರಿಕೆಯ ಹತ್ತನೆಯ ಮೇನೆ ವರದಿ ರಿಪೋರ್ಟ್ ರೈಟಿಂಗ್ ಆಗಿರುತ್ತದೆ. ಇಲ್ಲಿ ಕೂಡ ನಾನು ಹತ್ತು ನಿಮಿಷ ಅಂತ ಹೇಳ್ತಾ ಇದ್ದೀನಿ, ಟೆನ್ ಮಿನಿಟ್ಸ್ ಬೇಕಾಗ್ಬೋದು. ಯಾಕಂದ್ರೆ ಇಲ್ಲಿನೂ ಕೂಡ ನಿಮಗೆ ಟೂ ಮಾರ್ಕ್ಸ್ ಫಾರ್ಮುಲೇಟ್ ಬರೀತೀರಾ, ಟೂ ಮಾರ್ಕ್ಸ್ ಕಂಟೆಂಟ್ ಬರೀತೀರಾ, ನಿಮಗೆ ಬಾಡಿ ಬರೀತೀರಾ, ಇದು ಕೂಡ ನಾಲ್ಕು ಅಂಕದ ಪ್ರಶ್ನೆಯಾಗಿರುತ್ತದೆ. ಟೋಟಲ್ ನಿಮಗೆ ಇಲ್ಲಿ ತರ್ಟಿ ಮಿನಿಟ್ಸ್ ಬೇಕಾಗುತ್ತದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಅಥವಾ ನೀವು ಇಲ್ಲಿ ಸಮಯವನ್ನು ಉಳಿಸ್ಕೊಳ್ಬಹುದು ಅಥವಾ ಸಮಯವನ್ನು ಜಾಸ್ತಿನೂ ಕೂಡ ಮಾಡಿಕೊಳ್ಳಬಹುದು ವಿದ್ಯಾರ್ಥಿಗಳೇ. ಇದು ನಿಮ್ಮ ರೈಟಿಂಗ್ ಸೆಕ್ಷನ್ಗೆ ಬೇಕಾಗಿರುವಂತ ಒಂದು ಸಮಯ ಅಂತ ನಾನು ಅಂದ್ಕೊಂಡಿದ್ದೀನಿ. ಓಕೆ, ನೆಕ್ಸ್ಟ್ ಇನ್ನು ಪಠ್ಯಗಳ ಅಧ್ಯಯನ, ಕ್ವಶನ್ ಅಂಡ್ ಆನ್ಸರ್ ಬರೆಯುವಾಗ ಸಮಯ ಎಷ್ಟನ್ನು ತೆಗೆದುಕೊಳ್ಬಹುದು ಅನ್ನೋದನ್ನು ನೋಡೋಣ. ನಿಮ್ಮ ಪ್ರಶ್ನೆ ಪತ್ರಿಕೆಯ ಹನ್ನೊಂದನೆಯ ಮೇನು ಮತ್ತು ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಎಷ್ಟು ಪ್ರಶ್ನೆಗಳಿರುತ್ತದೆ ಅಂದ್ರೆ ನಾಲ್ಕು ಪ್ರಶ್ನೆಗಳಿರುತ್ತದೆ. ಏಕೆಂದರೆ ನಾಲ್ಕಕ್ಕೆ ನಾಲ್ಕನ್ನು ನೀವು ಬರೀಬೇಕಾಗುತ್ತದೆ, ಯಾವುದನ್ನು ಅಲ್ಲಿ ಬಿಡುವ ಹಾಗೆ ಇರುವುದಿಲ್ಲ. ಹಾಗಾಗಿ ಸಮಯ ನಿಮಗೆ ಫಿಫ್ಟೀನ್ ಮಿನಿಟ್ಸ್ ಬೇಕಾಗುತ್ತದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಈಚ್ ಒನ್ ಪ್ರಶ್ನೆಗೆ ನಿಮಗೆ ತ್ರೀ ಪಾಯಿಂಟ್ ಸೆವೆನ್ ಫೈವ್ ಬರಬಹುದು, ನಿಮಗೆ ತ್ರೀ ಮಿನಿಟ್ಸ್ ಬರಬಹುದು, ನಿಮಗೆ ಒಂದೊಂದು ಪ್ರಶ್ನೆಗೆ ನಿಮಗೆ ಬರಬಹುದು ಅಂತ ನನ್ಗನಿಸುತ್ತದೆ. ಯಾಕಂದ್ರೆ ನಾಲ್ಕು ಪ್ರಶ್ನೆಗಳನ್ನು ಬರೀಬೇಕಾಗುತ್ತದೆ ವಿದ್ಯಾರ್ಥಿಗಳು ನೀವು. ಯಾಕಂದ್ರೆ ಇಲ್ಲಿ ಗದ್ಯದಿಂದ ಒಂದು, ಪದ್ಯದಿಂದ ಒಂದು, ಆಮೇಲೆ ಪಠ್ಯ ಪೂರಕ ಪೋಷಕ ಅಧ್ಯಯನದಿಂದ ಎರಡು ಪ್ರಶ್ನೆಗಳು ಬಂದಿರುತ್ತದೆ ವಿದ್ಯಾರ್ಥಿಗಳೇ. ಓಕೆ.
ಇನ್ನು ನೆಕ್ಸ್ಟ್ ಟ್ವೆಲ್, ನಿಮ್ಮ ಪ್ರಶ್ನೆ ಪತ್ರಿಕೆಯನ್ನು ಹನ್ನೆರಡನೇ ಮೇನೆ ಐದು ಆರು ವಾಕ್ಯಗಳಲ್ಲಿ ಉತ್ತರಿಸಿ. ಇಲ್ಲಿ ಎಷ್ಟು ಪ್ರಶ್ನೆಗಳಿರುತ್ತದೆ ಅಂದ್ರೆ ಎರಡೇ ಪ್ರಶ್ನೆಗಳು ಇರುತ್ತದೆ. ಆದರೆ ಸಮಯ ನಿಮಗೆ ಫಿಫ್ಟೀನ್ ಮಿನಿಟ್ಸ್ ಅನ್ನೇ ನಾನು ತೆಗೆದುಕೊಂಡಿದ್ದೀನಿ. ಯಾಕಂದ್ರೆ ಇಲ್ಲಿ ನಾಲ್ಕು ಬರಿತೀರಾ, ಇಲ್ಲಿ ಎರಡೇ ಬರಿತೀರಾ. ಆದರೆ ಇಲ್ಲಿ ನಿಮಗೆ ಐದು ಆರು ವಾಕ್ಯಗಳು, ವಾಕ್ಯಗಳ ಸಂಖ್ಯೆ ಜಾಸ್ತಿ ಇರುತ್ತದೆ, ಸ್ವಲ್ಪ ಬರೆಯೋದು ಜಾಸ್ತಿ ಇರುತ್ತದೆ. ಹಾಗಾಗಿ ಫಿಫ್ಟೀನ್ ಮಿನಿಟ್ಸ್ ನಿಮಗೆ ಬೇಕಾಗುತ್ತದೆ. ಈಚ್ ಒನ್ ಪ್ರಶ್ನೆಗೆ ನಿಮಗೆ ಸೆವೆನ್ ಪಾಯಿಂಟ್ ಅಲ್ಲ ಏಳುವರೆ ನಿಮಿಷ ಬೇಕಾಗುತ್ತದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಮತ್ತು ನಿಮಗೆ ಹಾಗಾಗಿ ಎರಡೇ ಪ್ರಶ್ನೆ, ಒಂದು ಗದ್ಯ, ಒಂದು ಪದ್ಯ, ಇದನ್ನು ನೀವು ಉತ್ತರಿಸಬೇಕಾಗುತ್ತದೆ ವಿದ್ಯಾರ್ಥಿಗಳೇ. ಓಕೆ, ಇನ್ನು ನಿಮ್ಮ ಪ್ರಶ್ನೆ ಪತ್ರಿಕೆಯ ಹದಿಮೂರನೇ ಮೇನ್, ತರ್ಟೀನ್ ಮೇನ್ ಸಂದರ್ಭ. ನಿಮಗೆ ಇಲ್ಲಿನ ಸಂದರ್ಭದಲ್ಲಿ ಗದ್ಯ ಎರಡಿರುತ್ತದೆ, ಪದ್ಯ ಎರಡಿರುತ್ತದೆ. ನೀವು ಪದ್ಯದಿಂದ ಒಂದು ಆಯ್ಕೆ ಮಾಡ್ಕೊಳ್ಬೇಕು, ಗದ್ಯದಿಂದ ಒಂದು ಆಯ್ಕೆ ಮಾಡ್ಕೊಳ್ಬೇಕು. ಯಾಕಂದ್ರೆ ಎರಡು ಗದ್ಯವನ್ನೇ ಬರೆಯುವ ಹಾಗಿಲ್ಲ, ಎರಡು ಪದ್ಯವನ್ನೇ ಬರೆಯುವ ಹಾಗಿಲ್ಲ. ಬರೆಯುವಾಗ ನಿಮಗೆ ಯಾವ ಪಾಠ, ಲೇಖಕರ ಹೆಸರು, ಪಾಠದ ಹೆಸರು, ಸಂದರ್ಭ, ಸ್ವಾರಸ್ಯ. ಅಲ್ಲಿ ಗದ್ಯ ಪದ್ಯ ಬರೆಯುವಾಗ ಯಾವ ಪದ್ಯ ಮತ್ತು ಕವಿಯ ಹೆಸರು, ಸಂದರ್ಭ, ಸ್ವಾರಸ್ಯ ಬರಿಬೇಕಾಗುತ್ತದೆ. ಸ್ಟೆಪ್ ಬೈ ಸ್ಟೆಪ್ ಮೂರು ಮೂರು ಅಂಕ ಸಿಗುತ್ತದೆ ನಿಮಗೆ. ಯಾಕಂದ್ರೆ ಒಂದು ಪ್ಲಸ್ ಒಂದು ಪ್ಲಸ್ ಒಂದು ಒಂದು ಈ ತರ ಇರುವುದರಿಂದ ನಿಮ್ಗೆ ಇಲ್ಲಿ ಡಿವೈಡ್ ಆಗ್ತಾ ಹೋಗುತ್ತದೆ. ಸ್ಟೆಪ್ ಬೈ ಸ್ಟೆಪ್ ಬರಿಬೇಕು. ಪಾಠದ ಹೆಸರು, ಲೇಖಕರ ಹೆಸರು ಬರೆದ್ರೆ ಒಂದಂಕ, ಸಂದರ್ಭ ಬರೆದ್ರೆ ಒಂದಂಕ, ಸ್ವಾರಸ್ಯ ಬರೆದ್ರೆ ಒಂದಂಕ, ಆ ರೀತಿಯಾಗಿ ಬರೀತಾ ಹೋಗ್ಬೇಕಾಗುತ್ತದೆ. ಇಲ್ಲಿ ನೀವು ಬರಿಬೇಕಾಗಿದ್ದು ಎರಡು ಕ್ವಶನ್ಗಳು, ಒಂದು ಗದ್ಯದಿಂದ, ಇನ್ನೊಂದು ಪದ್ಯದಿಂದ. ಹಾಗಾಗಿ ಫಿಫ್ಟೀನ್ ಮಿನಿಟ್ಸ್ ಬೇಕಾಗುತ್ತದೆ ಅಂತ ನನಗನ್ನಿಸ್ತೈತೆ. ಈಚ್ ಒನ್ ಪ್ರಶ್ನೆಗೆ ನಿಮಗೆ ಏಳೂವರೆ ನಿಮಿಷ ತೆಗೆದುಕೊಳ್ಳುತ್ತದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೆವೆನ್ ಪಾಯಿಂಟ್ ತರ್ಟಿ ಮಿನಿಟ್ಸ್ ಬೇಕಾಗುತ್ತದೆ ಅಂತ ನಾನು ಅಂದ್ಕೊಂಡಿದ್ದೀನಿ ವಿದ್ಯಾರ್ಥಿಗಳೇ. ಸಮಯವನ್ನು ನೀವು ಅಲ್ಲಲ್ಲಲ್ಲಿ ಅಡ್ಜಸ್ಟ್ ಮಾಡ್ಕೊಳ್ಬಹುದು ಮಕ್ಕಳೇ. ನೀವು ಇಲ್ಲಿ ಕೂಡ ನಿಮಗೆ ಫಾರ್ಟಿ ಫೈವ್ ಮಿನಿಟ್ಸ್ ಬೇಕಾಗುತ್ತದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಹೆಚ್ಚು ಕಡಿಮೆ ನೀವು ಇಲ್ಲಿ ಮಾಡ್ಕೊಳ್ಬಹುದು. ಓಕೆನಾ ಮಕ್ಕಳೇ? ಹಾಗಿದ್ರೆ ನೆಕ್ಸ್ಟ್ ನೋಡೋಣ. ಇನ್ನು ನಿಮ್ಮ ಪ್ರಶ್ನೆ ಪತ್ರಿಕೆಯ ಹದಿನಾಲ್ಕನೆಯ ಮೇನ್, ಫೋರ್ಟೀನ್ ಮೇನ್, ಅದರಲ್ಲಿ ನಿಮಗೆ ಗೊತ್ತಿದೆ ಯಾವುದು ಬರಿಬೇಕಂತ. ಎಂಟು ಹತ್ತು ವಾಕ್ಯಗಳಲ್ಲಿ ಬರಿಬೇಕು. ಅದು ಗದ್ಯ ಭಾಗದಲ್ಲಿ. ಗದ್ಯ ಭಾಗದಿಂದ ನಿಮಗೆ ಎರಡು ಪ್ರಶ್ನೆಗಳಿರುತ್ತದೆ. ಆದರೆ ನೀವು ವಿದ್ಯಾರ್ಥಿ ಬರಿಬೇಕಾಗಿದ್ದು ಒಂದು ಕ್ವಶನ್ ಅನ್ನು ಮಾತ್ರ ಬರಿಬೇಕಾಗುತ್ತದೆ. ಒಂದು ಕ್ವಶನ್, ಎರಡು ಕ್ವಶನ್ ಕೇಳಿರ್ತಾರೆ. ಆದರೆ ನಿಮಗೆ ಯಾವುದು ಸರಳವಾಗಿದೆಯೋ, ನಿಮಗೆ ಯಾವುದು ಕರೆಕ್ಟಾಗಿ ಗೊತ್ತಿದೆಯೋ ಅದನ್ನು ನೀವು ತಿಳ್ಕೊಂಡು ಬರಿಬೇಕಾಗುತ್ತದೆ. ಅದಕ್ಕೆ ನನಗನ್ನಿಸುತ್ತದೆ ಟೆನ್ ಮಿನಿಟ್ಸ್ ಬೇಕಾಗ್ಬೋದು ಅಥವಾ ಏಯ್ಟ್ ಮಿನಿಟ್ಸ್ಗೂ ಕೂಡ ನೀವು ಮುಗಿಸಬಹುದು ಇದನ್ನ ಅಂತ ನಾನು ಅಂದ್ಕೊಂಡಿದ್ದೀನಿ ವಿದ್ಯಾರ್ಥಿಗಳೇ. ಹಾಗಾಗಿ ಒಂದನ್ನು ನೀವು ಇಲ್ಲಿ ಪ್ರಶ್ನೆಯನ್ನು ಬರಿಬೇಕಾಗುತ್ತದೆ. ಇನ್ನು ನಿಮ್ಮ ಪ್ರಶ್ನೆ ಪತ್ರಿಕೆಯ ಕೊನೆಯ ಮೇನ್, ಫಿಫ್ಟೀನ್ ಮೇನ್, ಹದಿನೈದನೇ ಮೇನೆ ಕೊನೆಯದಾಗಿರುತ್ತದೆ. ವೆರಿ ಇಂಪಾರ್ಟೆಂಟ್ ಕ್ವಶನ್ ಇದು, ಕೊನೆಯ ಪ್ರಶ್ನೆ ಆಗಿರುತ್ತದೆ ವಿದ್ಯಾರ್ಥಿಗಳೇ. ಎಂಟು ಹತ್ತು ವಾಕ್ಯದಲ್ಲಿ ಬರೆಯುವಂತದ್ದಾಗಿರುತ್ತದೆ. ಪದ್ಯ, ಇಲ್ಲಿ ಎರಡು ಕ್ವಶನ್ಗಳು ಬಂದಿರುತ್ತದೆ. ಆದರೆ ನೀವು ಬರೀಬೇಕಾಗಿದ್ದು ಒಂದು ಕ್ವಶನ್ ಮಾತ್ರ. ಹಾಗಾಗಿ ನಿಮಗೆ ಟೆನ್ ಮಿನಿಟ್ಸ್ ಬೇಕಾಗುತ್ತದೆ ಏನು ಅಂತ ನನ್ಗನ್ಸ್ತತೆ. ಸಮಯವನ್ನು ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡು ಆ ಕಡೆ ಈ ಕಡೆ ಮಾಡಿಕೊಂಡು ಸಹ ನೀವು ಬರೆದ್ರೆ ನಿಮ್ಗೆ ಇಲ್ಲಿ ಟ್ವೆಂಟಿ ಮಿನಿಟ್ಸ್ ಅಂತ ನಾನು ಹೇಳ್ತಾ ಇದ್ದೀನಿ. ಅಥವಾ ಸಮಯ ಏಯ್ಟ್ ನಿಮಿಷಕ್ಕೂ ನಿಮ್ಗೆ ತುಂಬಾ ಚೆನ್ನಾಗಿ ಗೊತ್ತಿದೆ ಅಂದ್ರೆ ಏಯ್ಟ್ ನಿಮ್ ಮಿನಿಟ್ ಮುಗಿಸಬಹುದು. ಹಾಗಾಗಿ ನೀವು ಸ್ವಲ್ಪ ಸಮಯವನ್ನು ಆ ಕಡೆ ಈ ಕಡೆ ಮಾಡಿಕೊಂಡು ಮಾಡಿದ್ರೆ ಒಳ್ಳೆಯದು ಅಂತ ನನ್ಗನ್ಸುತ್ತದೆ ವಿದ್ಯಾರ್ಥಿಗಳೇ. ನನಗೆ ಅನ್ಸಿರೋಂಥ ಒಂದು ಟೈಮ್ ಅನ್ನು ನಿಮಗೆ ನಾನು ಶೇರ್ ಮಾಡಿದ್ದೀನಿ ವಿದ್ಯಾರ್ಥಿಗಳಿಗೆ. ಇಷ್ಟು ಸಮಯ ಬೇಕಾಗುತ್ತದೆ, ಅಥವಾ ಕೆಲವೊಬ್ಬರಿಗೆ ಹೆಚ್ಚು ಬರೀಲಿಕ್ಕೆ ಕಡಿಮೆ ಸಮಯ, ಓದ್ಲಿಕ್ಕೆ ಸಮಯ ಜಾಸ್ತಿ ತೆಗೆದುಕೊಳ್ಳಬಹುದು, ಅಲ್ಲಿನೂ ಕೂಡ ನೀವು ತಗೊಳ್ಬಹುದು. ಆದ್ರೆ ಹದಿನೈದು ನಿಮಿಷದಲ್ಲಿ ನಿಮಗೆ ಅದು ಪರ್ಟಿಕ್ಯುಲರ್ ಆಗಿ ನಿಮಗೆ ರೀಡಿಂಗ್ ಟೈಮೇ ಕೊಟ್ಟಿರ್ತಾನೆ. ಆದರೆ ನಿಮಗೆ ಇಲ್ಲಿ ತ್ರೀ ಅವರ್ಸ್ ರೈಟಿಂಗ್ಗೆ ಟೈಮ್ ಇರುತ್ತದೆ. ಅದರಲ್ಲಿ ಒಂದು ಫೈವ್ ಮಿನಿಟ್ಸ್ ನಿಮಗೆ ಇದಿರುತ್ತದೆ. ಯಾವುದು ಒ ಎಂ ಆರ್ ಸೀಟನ್ನು ಫಿಲ್ ಮಾಡಬೇಕು. ಅನಂತರದಲ್ಲಿ ಒಂದು ಐದು ಅಥವಾ ಹತ್ತು ನಿಮಿಷ, ಐದು ನಿಮಿಷನೋ ಅಥವಾ ಹತ್ತು ನಿಮಿಷನೋ ನೀವೇನ್ ಮಾಡ್ಬೋದು ಅಂತ ಹೇಳಿದ್ರೆ ಕ್ರಾಸ್ ಚೆಕ್ ಮಾಡಬೇಕಾಗುತ್ತದೆ. ಹತ್ತು ನಿಮಿಷ ಇಟ್ಕೊಂಡ್ರೆ ಬಹಳ ಒಳ್ಳೇದು ಅಂತ ನನ್ಗನ್ಸುತ್ತದೆ. ಯಾಕೆ ಅಂತ ಹೇಳಿದ್ರೆ ಯಾವುದಾದ್ರೂ ಪ್ರಶ್ನೆಯನ್ನು ನೀವು ಬರೆದ್ರೀತಿ ಮುಂದೆ ಹೋಗಿದ್ದಿದ್ರೆ, ಆಮೇಲೆ ಬರೀತೀನಿ ಅಂತ ಬಂದಿದ್ದಿದ್ರೆ, ಹಾಗಾಗಿ ನಿಮ್ಗೆ ಆವಾಗ ಹತ್ತು ನಿಮಿಷ ಬೇಕಾಗುತ್ತದೆ. ಎಲ್ಲವನ್ನೂ ಬರ್ದಿದ್ದೀನಿ ಅಂತ ನಿಮಗೆ ಕನ್ಫರ್ಮ್ ಆಗಿದೆ ಅಂದಾಗ, ಕ್ರಾಸ್ ಚೆಕ್ ಮಾತ್ರ ಮಾಡ್ತೀನಿ ಅಂದಾಗ ಫೈವ್ ಮಿನಿಟ್ಸ್ ಬೇಕಾಗುತ್ತದೆ ವಿದ್ಯಾರ್ಥಿಗಳೇ. ಯಾಕಂತ ಹೇಳಿದ್ರೆ ಕ್ರಾಸ್ ಚೆಕ್ ಮಾಡಲೇಬೇಕಾಗುತ್ತದೆ. ನೀವು ಆನ್ಸರ್ ಬುಕ್ಲೆಟ್ ಅನ್ನು ನಾನು ಎಲ್ಲವನ್ನೂ ಬರ್ದಿದ್ದೀನ, ಎಲ್ಲಾ ಪ್ರಶ್ನೆಯ ಮೇನನ್ನು ಹಾಕಿದ್ದೀನ, ಸಬ್ ಮೇನನ್ನು ಹಾಕಿದ್ದೀನ, ಯಾವುದಾದ್ರು ಪ್ರಶ್ನೆಯನ್ನು ನಾನು ಬರ್ದಿಲ್ವೋ? ಯಾಕಂದ್ರೆ ಎಲ್ಲಾ ಪ್ರಶ್ನೆಯನ್ನು ಒಂದರಿಂದ ಹದಿನೈದು ಪ್ರಶ್ನೆಗಳು ಮತ್ತೆ ಸಬ್ ಪ್ರಶ್ನೆಗಳನ್ನು ಕೂಡ ಅಟೆಂಡ್ ಮಾಡಲೇಬೇಕಾಗುತ್ತದೆ. ಬೋರ್ಡ್ ಆಗಿರುವುದರಿಂದ ಯಾವ ಪ್ರಶ್ನೆಯನ್ನು ಯಾವ ಮೇನನ್ನು ಬಿಟ್ಟು ಬರುವ ಹಾಗಿಲ್ಲ. ಪ್ರತಿಯೊಂದು ಪ್ರಶ್ನೆಗೂ ನೀವು ಆನ್ಸರ್ ಮಾಡಲೇಬೇಕಾಗುತ್ತದೆ. ಒಂದೇಳೆ ನಿಮ್ಗೆ ಏನಾದ್ರು ಗೊತ್ತೇ ಆಗ್ಲಿಲ್ಲ ಅಂದಾಗ ಆ ಕ್ವಶನ್ ಅನ್ನು, ಆ ಮೇನನ್ನು ಕೂಡ ನೀವು ಆ ಬುಕ್ಲೆಟ್ ಅಲ್ಲಿ ಮೆನ್ಷನ್ ಮಾಡಿ ಬರಬೇಕಾಗುತ್ತದೆ. ಬೈ ಮಿಸ್ಟೇಕ್ ಏನಾದ್ರೂ ಕ್ವಶನ್ ಪೇಪರ್ ನಲ್ಲಿ ಗ್ರೇಸ್ ಮಾರ್ಕ್ಸ್ ಕೊಡುವಂತ ಸಮಯ ಬಂತು ಅಂದಾಗ ನೀವು ಆ ಪ್ರಶ್ನೆ ಪತ್ರಿ ಆ ಪ್ರಶ್ನೆಯನ್ನೇ ಮೆನ್ಷನ್ ಮಾಡ್ಲಿಲ್ಲ ಆನ್ಸರ್ ಬುಕ್ಲೆಟ್ ಅಲ್ಲಿ ಅಂದ್ರೆ ನಿಮಗೆ ಅದು ಹೊರಟು ಹೋಗ್ಬಿಡುತ್ತದೆ. ಹಾಗಾಗಿ ವಿದ್ಯಾರ್ಥಿಗಳಲ್ಲಿ ಒಂದು ಕಳಕಳಿಯ ವಿನಂತಿ ಏನಂದ್ರೆ, ಕ್ರಾಸ್ ಚೆಕ್ ಅನ್ನು ಮಾಡದೆ ನಿಮ್ಮ ಆನ್ಸರ್ ಬುಕ್ಲೆಟ್ ಅನ್ನು ನೀವು ಹ್ಯಾಂಡ್ ಓವರ್ ಮಾಡಬೇಡಿ. ನೀವು ಎಷ್ಟೇ ಕನ್ಫರ್ಮ್ ಆಗಿದ್ರೂ ಕೂಡ ನೀವು ಆನ್ಸರ್ ಬುಕ್ಲೆಟ್ ಅನ್ನು ಕ್ರಾಸ್ ಚೆಕ್ ಮಾಡಿಬಿಟ್ಟೆ ನೀವು ಅದನ್ನ ಹ್ಯಾಂಡ್ ಓವರ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಯಾಕಂದ್ರೆ ಸಮಯ ನಿಮಗೆ ಬಹಳ ಇಂಪಾರ್ಟೆಂಟ್ ಆಗಿರ್ತದೆ. ಆ ಎಕ್ಸಾಮ್ ಹಾಲಲ್ಲಿ ಈ ತ್ರೀ ಅವರ್ಸ್ ಅಂತ ಏನು ಬಂದಿರುತ್ತದೆ ಅಲ್ಲ ವಿದ್ಯಾರ್ಥಿಗಳೇ, ಅದು ವೆರಿ ಇಂಪಾರ್ಟೆಂಟ್, ನಿಮ್ಮ ಅಮೂಲ್ಯವಾದ ಸಮಯ ಅದು. ಅದನ್ನು ಸರಿಯಾಗಿ ಬಳಸಿಕೊಳ್ಳಿ ಅಂತ ನಾನು ಹೇಳ್ತಾ ಇದ್ದೀನಿ ಮತ್ತೊಮ್ಮೆ. ಅಷ್ಟೇ ಅಲ್ಲದೆ ನೀವು ಇದೆಲ್ಲವನ್ನು ಹೇಗೆ ನೀವು ತ್ರೀ ಅವರ್ಸ್ ಒಳಗಡೆನೆ ಬೆಲ್ ಆಗೋಕ್ಕಿಂತ ಮೊದಲನೇ ಇದೆಲ್ಲವನ್ನು ರೆಡಿಯಾಗಿ ಇಟ್ಕೊಳ್ಬೇಕಾಗುತ್ತದೆ. ಬೆಲ್ ಆದ್ಮೇಲೆ ಇಮಿಡಿಯೇಟ್ಲಿ ಅವರು ಮೇಲ್ಚಾರಕರು ಅದನ್ನು ತೆಗೆದುಕೊಂಡು ಬಿಡ್ತಾರೆ. ನೀವು ಅವಾಗ ಅದನ್ನು ಏನನ್ನು ಕ್ರಾಸ್ ಚೆಕ್ ಮಾಡ್ಲಿಕ್ಕೆ ಆಗೋದಿಲ್ಲ. ಬೆಲ್ ಆಗೋಕ್ಕಿಂತ ಮೊದಲೇ ಇದೆಲ್ಲವನ್ನು ಪೂರ್ಣವಾಗಿ ಮುಗಿಸ್ಕೊಂಡಿದ್ರೆ ನೀವು ಈಸಿಯಾಗಿ ಅದನ್ನ ಹ್ಯಾಂಡ್ ಓವರ್ ಮಾಡಬಹುದು ಮಕ್ಕಳೇ. ಆಲ್ the best ಹೇಳ್ತಾ ನಿಮಗೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಸಮಯವನ್ನು ಸರಿಯಾಗಿ ಫಾಲೋ ಅಪ್ ಮಾಡಿ. ಎಲ್ಲರೂ ಈ ವಿಡಿಯೋವನ್ನು ನಿಮ್ಮ ನಿಮ್ಮ ವಿದ್ಯಾರ್ಥಿಗಳಿಗೆ ಶೇರ್ ಮಾಡಿ ಆದಷ್ಟು, ಯಾಕಂದ್ರೆ ಮಕ್ಕಳಿಗೆ ಅದು ರೀಚ್ ಆಗಲಿ. ಮಕ್ಕಳ ಒಂದು ಸಮಯವನ್ನು, ಅದು ಅಮೂಲ್ಯವಾದ ಸಮಯವಾಗಿರುತ್ತದೆ, ಅದು ಸರಿಯಾಗಿ ಬಳಸಿಕೊಳ್ಳಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಮತ್ತೊಮ್ಮೆ ನಾನು ವಂದನೆಗಳನ್ನು ಸಲ್ಲಿಸ್ತಾ ಸಲ್ಲಿಸುತ್ತಾ ನಮಸ್ಕಾರಗಳು, ಧನ್ಯವಾದಗಳು. Thank you, bye bye, all the best ವಿದ್ಯಾರ್ಥಿಗಳು.